ಅಲ್ಲಿ ಇರುವಂತ ಹಿಂದೂಗಳಿಗೆ ನಾವು ನಿಮ್ಮ ಜೊತೆ ಅದೀವಿ, ನಿಮ್ಮ ಪರ ಅದೀವಿ ಅನ್ನುವಂತ ಒಂದು ಸಂದೇಶವನ್ನ ನಾವೆಲ್ಲ ರವಾನಿಸುವ ಮುಖಾಂತರ ನಮ್ಮ ಸರ್ಕಾರದ ಮೇಲೆ ಒತ್ತಡ ಹಾಕಿ ಅಲ್ಲಿ ಹಿಂದೂಗಳ ರಕ್ಷಣೆ ಆಗಬೇಕು ಭಾವನೆ ಇಟ್ಕೊಂಡು ನಾವು ಇಲ್ಲಿ ಶಾಂತಯುತವಾಗಿ ಒಂದು ಪ್ರತಿಭಟನೆ ಮುಖಾಂತರ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ, ಈಗ ಈ ಉದ್ದೇಶನ ವಕೀಲರಾದಂತ ಮಿತೇಶ್ ಪಟ್ಟಣ್ ಅವರು.
ಪ್ರತಿಭಟನೆಯನ್ನು ಮಾಡಿದ್ದಕ್ಕಾಗಿ ತಾಲೂಕು ಆಡಳಿತದ ತಮ್ಮೆಲ್ಲರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ಮನವಿಯನ್ನು ಈ ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿ ಮುಂದಿನ ಕ್ರಮ ಜರುಗಿಸಲು ಪ್ರಸ್ತಾವನೆಯನ್ನು ಸಲ್ಲಿಸಲಾಗುವುದು.
ತಳಗ ತಳಗ.
ತಮಗೆಲ್ಲ ಮತ್ತೊಮ್ಮೆ ಧನ್ಯವಾದಗಳು.
ಇಲ್ಲಿವರೆಗೆ ಈ ಪ್ರತಿಭಟನೆಗೆ ಸಹಕಾರ ಕೊಟ್ಟಂತ ಪೊಲೀಸ್ ಇಲಾಖೆಗೆ ಹಾಗೂ
ಇದರ ವಿಶೇಷತೆ ಏನಪ್ಪಾ ಅಂತಂದ್ರೆ, ಇದು ಭಾರತದಲ್ಲಿ ಆಗತಕ್ಕಂಥ ಏನು ಘಟನೆ ವಿರುದ್ಧ ಅಲ್ಲ, ಇದು ನಮ್ಮ ನೆರೆ ರಾಷ್ಟ್ರ ಆದಂಥ ಬಾಂಗ್ಲಾದೇಶದಲ್ಲಿ.